ನಮಸ್ಕಾರ, ನಾನು ನಿಮ್ಮ ರಂಗನಾಥ್ ರಂಗೂಜಿ. ಇವತ್ತು ವಿಡಿಯೋದಲ್ಲಿ ತೋರ್ಸಕ್ಕೆ ಬಂದಿದ್ದೀನಿ ಆದಿಶಕ್ತಿ ನೆಲೆಸುವಂಥ ದೇವಸ್ಥಾನ. ಗವಿರಂಗಾಪುರ ಗ್ರಾಮದಿಂದ ಮೂರು ಕಿಲೋಮೀಟರ್ ಅಂತರದಲ್ಲಿರುವಂಥ ದೇವಸ್ಥಾನ ತೋರ್ಸಕ್ಕೆ ಬಂದಿದ್ದೀನಿ. ಅಂಬು ಒಡೆಯ ಸ್ಥಳದಿಂದ ನೂರು ಮೀಟರ್ ಅಂತರದಲ್ಲಿರುವಂಥ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ, ನೋಡಿ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಹೊನ್ನತ್ತಮ್ಮ ದೇವಿ ಅಂತ ಒಂಬತ್ತು ಹಳ್ಳಿ ಗ್ರಾಮ ದೇವತೆ ದುರ್ಗಮ್ಮ ದೇವಿಯು ಸಹ ಆ ಕ್ಷೇತ್ರದಲ್ಲಿ ನೆಲೆಸಿದ್ದಾಳೆ. ಈ ದೇವಸ್ಥಾನವು ಒಂದು ಗುಡ್ಡದ ಮೇಲಿರುವಂಥ ದೇವಸ್ಥಾನ. ಈ ಜಾಗ ಬಂದ್ಬಿಟ್ಟು ಗವಿರಂಗಾಪುರ ಟು ಶ್ರೀರಾಂಪುರ ಮಧ್ಯದಲ್ಲಿರುವಂಥ ದೇವಸ್ಥಾನ. ಗವಿರಂಗಾಪುರ ಟು ಶ್ರೀರಾಂಪುರ ಮಧ್ಯ ರೋಡಲ್ಲಿ ಹೋಗುತ್ತಾ ಅಂಬು ಹೊಡೆಯುವಂಥ ಸ್ಥಳದಿಂದ ಮುಂದೆ ನೂರು ಕಿಲೋಮೀಟರ್ ಅಂತರದಲ್ಲಿರುವಂಥ ದೇವಸ್ಥಾನ. ಅಂಬು ಹೊಡೆಯೋ ಸ್ಥಳದಿಂದ ಒಂಚೂರು ಮುಂದೆ ಬಂದರೆ ಬಲಭಾಗ ಎಡಭಾಗದಲ್ಲಿ ಒಂದು ಮಣ್ಣು ರೋಡ್ ಹೋಗುತ್ತೆ ಎಡಭಾಗಕ್ಕೆ. ಅಲ್ಲಿ ಆ ದೇವಿಯವರು ನೆಲೆಸಿದ್ದಾರೆ. ಗುಡ್ಡದ ಮೇಲಿರುವಂಥ ಶ ದೇವಸ್ಥಾನ. ಈ ದೇವಸ್ಥಾನವು ಒಂದು ಶಿಲಾ ಕಲ್ಲಿನ ಅಡಿಯಲ್ಲಿ, ಯಾವುದೇ ಸಪೋರ್ಟ್ ಇಲ್ಲದಂಥ ಶಿಲೆ ಕಲ್ಲಿನ ಅಡಿಯಲ್ಲಿ ಈ ದೇವಸ್ಥಾನದಲ್ಲಿ ದೇವರು ಹೊನ್ನತಮ್ಮನವರು ನೆಲೆಸಿದ್ದಾರೆ. ದುರ್ಗಮ್ಮ ದೇವಿಯವರು ನೋಡಬಹುದು. ದೇವಸ್ಥಾನ ಒಳಭಾಗದಲ್ಲಿ ಒಂದು ದುರ್ಗಮ್ಮ, ಹೊರಭಾಗದಲ್ಲಿ ಒಂದು ದುರ್ಗಮ್ಮ ಇದೆ. ಇದೇ ಶಿಲೆ, ಒಂಟಿ ಶಿಲೆ. ಆ ಒಂಟಿ ಶಿಲೆ ಅಡಿಯಲ್ಲಿ ಹೊನ್ನತಮ್ಮನವರು ನೆಲೆಸಿದ್ದಾರೆ. ಮುಂದೆ ತೋರಿಸ್ತೀನಿ. ದೇವಸ್ಥಾನದ ಪೂಜೆ ಕೈಂಕರ್ಯ ಇದೆ. ಶೇನ ಯಾವತ್ತು ಅಂತ ಹೇಳಿದ್ರೆ ಮಂಗಳವಾರ ಮತ್ತು ಶುಕ್ರವಾರ ದೇವಸ್ಥಾನದ ಪೂಜೆ ಆಗುತ್ತೆ. ಒಂದು ಹನ್ನೊಂದು ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡ್ಕೊಂಡು ಒಂದು ಎರಡು ಗಂಟೆವರೆಗೂ ಇರ್ತಾರೆ ಅಲ್ಲಿ. ಕರಡಿ ಕಾಟ ಇರೋದರಿಂದ ಬೇಗ ಒಂದು ಎರಡು ಗಂಟೆವರೆಗೆ ಇದ್ದು ಪೂಜೆ ಮುಗಿಸ್ಕೊಟ್ಟು ಬರ್ತಾರೆ. ನೋಡಿ, ಇದೇ ಬಂಡೆ ನಮ್ಮ ತಲೆಗೆ ಬಡಿಯುತ್ತೆ. ದೇವಸ್ಥಾನದ ಒಳಗಡೆ ಹೋದರೆ ನಮ್ಮ ತಲೆಗೆ ಬಡಿಯುತ್ತೆ. ಅಷ್ಟು ಹತ್ರಕ್ಕೆ ಬಂಡೆ ಇರುವಂಥದ್ದು. ಒಳಗಡೆ ಆಸ್ ಬಂಡೆ, ದೊಡ್ಡ ಆಸ್ ಬಂಡೆ. ಆಸ್ ಬಂಡೆ ಕೆಳಗಡೆ ಅಮ್ಮನವರು ನೆಲೆಸಿದ್ದಾರೆ. ದುರ್ಗಮ್ಮ ಮತ್ತು ಹೊನ್ನತಮ್ಮ ಇಬ್ಬರು ನೆಲೆಸಿದ್ದಾರೆ. ಇಲ್ಲಿ ಹೂವಿನ ಪ್ರಸಾದ ಆಗುತ್ತೆ. ಸಕಲ ಭಕ್ತಾದಿಗಳು ಸಹ ಬಂದು ಇಲ್ಲಿ ಹೂವಿನ ಪ್ರಸಾದ ಕೇಳ್ತಾರೆ. ಎಡಭಾಗ ಮತ್ತು ಬಲಭಾಗ ಹರಕೆ ಮಾಡ್ಕೊಂಡು ಕೇಳ್ತಾರೆ. ಕೆಲಸ ಆದರೆ ನಿನಗೆ ಮುಡಿ ತುಂಬ್ತೀವಿ, ಬಳೆ, ಅರಿಶಿನ ಕುಂಕುಮ ಮತ್ತು ಜಾಕೆಟಿನ ಪೀಸು ಮತ್ತು ಸೀರೆ, ಹೀಗೆ ಹೂವಿನ ಅಲಂಕಾರ ಮಾಡಿಸ್ತೀವಿ ಅಂತೇಳಿ ಹರಕೆ ಕಟ್ಕೊಂಡು ಅಪ್ಪಣೆ ಕೇಳಿ ಬರ್ತಾರೆ. ಅಮ್ಮನವ್ರ ದೇವಸ್ಥಾನ ಪೂಜೆ ಆಗ್ತೈತೆ ನೋಡಿ. ಅದಾದಮೇಲೆ ಪೂಜೆ ಆದಮೇಲೆ ಅಪ್ಪಣೆಯನ್ನು ಸಹ ಕೇಳ್ತಾರೆ. ಅಪ್ಪಣೆ ಎಡಭಾಗದಲ್ಲಿ ಅವ್ರು ಹೆಂಗೆ ಹೆಂಗೆ ಕೇಳಿತಾರೋ ಅದ್ರ ಪ್ರಕಾರ ಅಪ್ಪಣೆ ಆಯಿತು. ನೋಡ್ತಾ ಇರಿ, ಪೂಜೆ ಆಗ್ತೈತೆ.
ಅದಾದ್ಮೇಲೆ ಅಡ್ಬಿಟ್ಟು ಕೇಳ.
ಪೂಜೆ ಎಲ್ಲ ಮುಗೀತು. ಈಗ ಅಮ್ಮನವರು ಅಪ್ಪಣೆ ಅಪ್ಪಣೆ ಕೇಳ್ತಾ ಇದ್ದಾರೆ ಭಕ್ತರು. ಈಗ ಅಪ್ಪಣೆ ಕೊಡುತ್ತೆ, ನೋಡ್ತಾ ಇರಿ, ಸೂಕ್ಷ್ಮ ಗಮನಿಸಿ. ಈ ಸ್ಥಳ ಬಂದ್ಬಿಟ್ಟು ಆಗಲೇ ಹೇಳಿದ ಹಾಗೆ ಗವಿರಂಗಾಪುರ ಟು ಶ್ರೀರಾಂಪುರ ರೋಡಿನ ಮಧ್ಯಭಾಗದಲ್ಲಿ. ಹೋಗ್ತಾ ಶ್ರೀರಾಂಪುರದಿಂದ ಹೋಗ್ತಾ ಬಲಭಾಗಕ್ಕೆ ಬರುತ್ತೆ, ಗವಿರಂಗಾಪುರದಿಂದ ಬರ್ತಾ ಎಡಭಾಗಕ್ಕೆ ಬರುತ್ತೆ.
ಅದ ಹಾ ದೇವಸ್ಥಾನ ಊಟ ಹಾ ಎಲ್ಲ ರೆಡಿ ಮಾಡಿದ್ದೀನಿ ನೋಡು.
ಒಂದು ನೂರು ಮೀಟ್ರು ಅಂತರದಲ್ಲಿ ಒಳಗೆ ಮೇನ್ ರೋಡ್ ಒಳಗಡೆ ಹೋದರೆ ದೊಡ್ಡ ಗುಡ್ಡ ಐತೆ. ಆ ಗುಡ್ಡದಲ್ಲಿ ಅಮ್ಮನವರು ಶುಕ್ರವಾರ
ಹಾ ಹೇಳಿದ್ದಂತೆ. ಹ್ಞೂ
ಮಂಗಳವಾರ ಮಾತ್ರ ದೇವಸ್ಥಾನ ಓಪನ್ ಇರುತ್ತೆ. ಹನ್ನೊಂದು ಗಂಟೆಗೆ ಓಪನ್ ಮಾಡ್ಕೊಂಡು ಎರಡು ಗಂಟೆಗೆ ಬಾಗಿಲು ಹಾಕ್ತಾರೆ.
ಇಷ್ಟೊತ್ತಾಗಲೇ ಹಾ ಸಾಯಂಕಾಲ.
ಆ ಟೈಮಲ್ಲಿ ಬಂದರೆ ಅಮ್ಮನವರ ದರ್ಶನ ಆಗುತ್ತೆ.
ಹಾ
ಆದಷ್ಟು ಕತ್ತಲೆ ಸಮಯದಲ್ಲಿ ಬರೋಕ್ಕೆ ಹೋಗಬೇಡಿ.
ಕೃಷ್ಣ ಬೈತು ನಿಮ್ಗೆ.
ಈ ರೀತಿ ಕಾಟೇರಿ ಆದಷ್ಟು ಒಂದು ಹತ್ತು ಗಂಟೆ ಮೇಲ್ಗಡೆ, ಎರಡು ಗಂಟೆ ಒಳಗಡೆ ಬಂದು ನೋಡ್ಕೊಂಡು ನೀವು ಹೋಗಿ.
ಹೊತ್ತುದ್ದ ಮಾಡಿ ಕುಂತಾರ ಅಂತ. ಅವತ್ತು ಬೈಕ್ ನನ್ನ. ಅಲ್ಲ, ಹೊತ್ತುದ್ದ ಮಾಡಿದ.
ದೇವ್ರು ಚೆನ್ನಾಗಿದೆ, ನೋಡ್ಕೊಂಡು ನೀವು ಹೋಗ್ಬೋದು. ಹಾಗೆ ಗಮನಿಸಿ, ಈ ದೇವರ ಹೆಸರು ವನತಮ್ಮ ಮತ್ತು ದುರ್ಗಮ್ಮ ದೇವಿ ಇದ್ದಾರೆ.
ಅವತ್ತು ಬಂತಲ್ಲ ಅವತ್ತ ಈ ಸತಿಯ. ಅವತ್ತು ಹನ್ನೊಂದು ಗಂಟೆ ಒಳಗೆ ಆದ್ರೆ ಆಟಾಗಿ ಎಲ್ಲ ಸಾಯಂಕಾಲ ಮಾಡಿ.
ವನತಮ್ಮ ಇನ್ನೊಂದು ಹೆಸರು ಅಂದರೆ ಮಕ್ಕಳ ತಾಯಿ, ಮಕ್ಕಳ ತಾಯಿ ಅಂತೇಳಿ ಹೆಸರಿದೆ. ಮಕ್ಕಳ ಫಲ ಏನಾದರೂ ಬೇಕು ಅನ್ನೋದು ಇದ್ದರೆ ಈ ದೇವರಿಗೆ ಬಂದು ಕೈ ಮುಕ್ಕೊಂಡು ಹೋಗಿ, ಒಳ್ಳೆಯದಾಗುತ್ತೆ.
ಕೊಡವ, ತುಮ್ಕೆ ಬೇಡ.
ನೋಡ್ತಾ ಇರಿ, ಅಮ್ಮನವರು ಅಪ್ಪಣೆ ಕೊಡ್ತಾರೆ ನೋಡಿ.
ಕೊಡಲ್ಲ.
ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಏನು? ಯಾರು ಹೇಳಿದಾರೆ ಅಲ್ಲ?
ನಮಸ್ಕಾರ, ನೋಡ್ತಾ ಇರಿ ಹಾಗೆ.
ಅಲ್ಲಿ ದಪ್ಪಲ್ಲಿ ಬ್ಯಾಡ್ವೆ, ಬೋರ್ಡಸ್ ಬ್ಯಾಡ್ವೆ? ಎಲ್ಲಿ ಅವಣ ಇಲ್ಲಿ? ಎಲ್ಲಿ ಅವಣ? ನಾನು ನಿನಗೆ ಅಷ್ಟೇ ಹೇಳಿದೆ, ಚಪ್ಪಲಿ ಅಡಿ ಬಿಸಾಕೋಣ, ದಪ್ಪಲ್ಲಿ ಯಾಕ ತಕ್ಕೊಂಡೆ ಅಂದ್ರೆ ನೀವು ಅಯ್ಯೋ, ಆ ಹಾಸ್ಟೆಲಿಂದ ಹಾಸಕ್ ಬೇಕು ಅಂದ್ರೆ. ಹ್ಞೂ, ಮತ್ತೆ ಹಾಕಂತ. ಏ, ಹಾಕ್ಬೇಕಲ್ಲ.
ಹೌದು ಅಲ್ಲ ಅಂತ ಕೊಡವ, ಅದ್ರಾಗೇನೈತೆ?
ಹಾ.
ತುಮ್ಕೆ ಗೊತ್ತೇ ಬೇಡ.
ಹಾ. ಬೇಡ. ಅಪ್ಪನ ಅಜ್ಜ ಕಟ್ಟಿ ತಾನ. ಹ್ಞೂ, ಖುಷಿ ಅಲ್ಲ, ಅಷ್ಟೇ ಖುಷಿ ಅಲ್ಲ ನೇನು. ಎಲ್ಲಿ ಅಂತ ನಾನು ಬೋರ್ಡ ಆ ಕೊಟ್ಟಾಟಿ ಕಳ್ಸು, ಹಾಯ್ಕೊಳ್ಳಿ. ಆ ಕೊಂಡ್ರು ಬಿಲ್ಲಿ, ಆ ಕೊಂಡ್ರು ಬಿಲ್ಲಿ ಬಲ ಇಲ್ಲಿ ಹಾಯ್ಕೊಡು. ನೀನೇ ಅಲ್ಲೇ ಜನ್ಮೈತಿಯ ನೀ ಬಜ್ಲ ಬಯ್ಯ. ಆ ಆ ಸಿದ್ದಪ್ಪನ ನೀವು ಬರ್ಲಾ ಇಲ್ಲಿ, ಇಬ್ರು ಆರಾಮ ಇದ್ದೀರಾ? ನಾ ಬರ್ತೀನಿ, ಒಂದು ಅರ್ಧ ಗಂಟೆ ಮಾಡ್ತೀನಿ.
ಹ್ಮ್ ಯಾಕ ಇದು ಭಾರಿ ಜನ ಪಡಿ.
ಹಾ ಹಾ. ಮೂರು ಗಂಟೆಗೆ ಹೇಳಿದ್ದಾರೆ.
ಕೊಡವ.
ಮೂರು ಒಂದು ಗಂಟೆ ಐತೆ. ನಾಯಿಂದೇನು ಒಂದು ಅರ್ಧ ಗಂಟೆ
ಆಗಲ್ಲ ಅಂದ್ರೆ ಕೊಡು, ಎಡಗಡೆ ಅದ್ರಾಗೇನೈತೆ?
ಅಷ್ಟೇ. ಹ್ಮ್. ಹಾ.
ಅದು ಕೇಳ್ಯಾರ ಪ್ರಶ್ನೆಗೆ ಏನೈತೆ ಅದು ಕೊಡು.
ಇಲ್ಲ, ಜಾಸ್ತಿ.
ಯಾಕೆ ಸುಮ್ಮನೆ ತುಮ್ಕೆ ಸತಾಯಿಸ್ತೀಯ?
ಮತ್ತೆ ಅಂಗಡಿ ಕೊಟ್ಟಿದ್ದಾಗ ದಾಸರಿದ್ದಾರೆ. ಓ, ಒಂದ್ ಬ ಒಂದ್ ಬಲೆ ಬಾಳೆ.
ಬೇಡ ಸರ್.
ಹ್ಮ್, ಸರಿ ತಾಪ. ಯಾಕೆ ಬಿಡಪ್ಪ, ಎಬ್ಸೆಂಟ್ ಅಂತ ಒಂದು ವರ್ಷ ಇರುತ್ತೆ ಎಬ್ಸೆಂಟ್ ಏನೇ ಅಯ್ಯಪ್ಪ, ಒಂದು ವರ್ಷ ಇರುತ್ತೆ ಎಬ್ಸೆಂಟ್ ಅದು. ಒಳ್ಳೆ ಮೆಟ್ಟು ರಂಗಣ್ಣಿಗೆ ಹೇಳಿರಪ್ಪ, ಅಷ್ಟು ತುಂಬಿದವಾಗಿ ಬಂದು ನೋಡ್ಬಾರಪ್ಪ. ಎಬ್ಸೆಂಟ್ ಅರ್ಧ ಇದಕ್ಕೆ ಬೇಕಣ್ಣ ಅದು ಅಲ್ಲೇ ಇರೋತಕ್ಕ ಆಗ್ತಿತ್ತ. ಮನೆ ಪ್ಯಾಕಿಂಗ್ ಬೇಡ, ಪ್ಯಾಕಿಂಗ್ ಸೈಜ್ಗೆಲ್ಲ ತುಂಬ್ತೀರಿ, ಆಮೇಲೆ ತಗೋತಾರೆ. ಹ್ಞೂ ಸರಿ.
ಹಿಂದ್ಗಡೆ ಇಲ್ಲ ಆಗ್ತೈತಿ. ಅಲ್ಲಿ ಕೇಳಿ ಇಲ್ಲಿ ಕೊಡ್ತಾರೆ.
ಯಾಕ ತುಮ್ಕೆ ಕುತ್ಕೊಂತಲಯ್ಯ?
ಆ
ಯಾಕ ತುಮ್ಕೆ ಕುತ್ಕೊಂತಲ್ಲ ಅಲ್ಲಾಡಿಸ್ತಲ್ಲ?
ನಾವು ಕೇಳಿದ್ರೆ ಅವ್ರದ್ದೇ ಕೆಲಸ, ಬೇರೆ ಯಾರ್ದು ಅಲ್ಲ, ನಮ್ಮ ಸ್ವಂತದ್ದು ಅಲ್ಲ.
ಹ್ಞೂ. ನೋಡ ಕೊಡವ. ಹಾಂ.
ಅವ್ರದ್ದೇ ಕೆಲಸಕ್ಕೆ ಇಟ್ಟಿದ್ದೀವಿ ಪ್ರಶ್ನೆ.
ಹಾಂ.
ಅವ್ರ ಕೆಲಸದ್ದೇ ಅವ್ರು ಹಾಕಿ ಕೊಡಬೇಕು. ಅವ್ರು ಆಗಲ್ಲ ಅನ್ನೋದು ಎಳಗಡೆ ಕೊಳ್ಳಿ, ಆಗತ್ತೆ ಅಂದ್ರೆ ಬಲಗಡೆ ಕೊಡಲಿ.
ಅದೇ. ಅದೇ.
ಅವ್ರ ಕೆಲಸವೇ ಅದು. ನೈಗಾಡ್ ಸರ್, ನಿನಗೆ ಹೆಂಗೆ ತಿಳಿತೈತೆ ಹಂಗೆ ಕೊಡು. ಎರಡು ಇಲ್ಲಾದ್ರೂ ಹೊಟ್ಟೆಗೆ ಕೊಡು. ನೈಗಾಡ್ ಸರ್, ಕೊಡು ಕೊಡೋಲ್ಲ, ಗದ್ಗೆ ಹಾಕ್ಸಕ್ಕೆ ಹೋಗ್ಬೇಕು. ನೈಗಾಡ್ ಸರ್, ಕೊಡ. ಅವನು ಎಲ್ಲಾರು ಕೊಡಕ್ಕೆ ಐತಿ, ಅದ್ರಾಗ ಒಂದು ಕೊಡತ್ತೆ.
ಹಲೋ, ಹ್ಞೂ ಬಂದಿತ್ತಂದ್ರೆ ನಾನು ಇಲ್ಲ. ಅದೇ ಇಲ್ಲಿ ರೇಬಾರು ಇಲ್ಲಿ ಸ್ಕೂಲಿಂದ ಏನೇ ಮಾತಾಡಿದಾನಪ್ಪ, ನೀ ಮಾಡ್ತೀಯ? ಹ್ಞೂ ಸರಿ ಬಾ, ಬರ್ತೇನೆ. ಅಯ್ಯ ಯಾಕ ತುಮ್ಕೆ ನಾವೊಂದು ಕೈ ಕೇಳ್ತೀವಿ ತಡಿ, ಆಮೇಲೆ ನೋಡೋಣ.
ಪೂಜೆ ಆಗೋದ್ಕಿಂತ ಮೊದ್ಲು ಅಪ್ಪಳೆ ಸುರಿಸ್ತಿತ್ತು.
ಓ,
ಹಾಂ, ಪೂಜೆ ಆದ್ಮೇಲೆ ತುಮ್ಕೆ ಕುತ್ಕೊಂಡು.
ಪೂಜೆ ಒಳಗೆ ಕೇಳಿದ್ವಿ, ಎರಡು ಆಯ್ದವೆ, ನಮ್ದೈತೆ ಅದು.
ಹಾಂ ಹಾಂ
ಪೂಜೆ ಒಳಗೆ ಎರಡು ಆದವು ನನಗೆ.
ಹಾಂ
ಒಂದು ಎಡಗಡೆಗೆ ಹಾಕ್ಕೊಂಡು ಒಂದೇ ಒಂದು ಒಂದು ಎಡಗಡೆಗೆ ಹಾಕ್ತು ಒಂದು ವಿಚಾರಕ್ಕೆ, ಇನ್ನೊಂದು ವಿಚಾರಕ್ಕೆ ಹೊಟ್ಟೆಗೆ ಹಾಕಿದ್ವಿ.
ಹಾಂ, ಒಂದೇ ಒಂದು ಹೂವು. ಹ್ಞೂ ಹ್ಞೂ ಹ್ಞೂ
ಈಗ ಇನ್ನೊಂದು ವಿಚಾರ ಕೇಳಿದ್ವಿ, ಆ ವಿಚಾರ ಕೊಡಬೇಕು. ಅದರಲ್ಲೇ ಮೂರು ವಿಚಾರ ಇರೋದು.
ಹ್ಞೂ ಕೊಡವ.
ಯಾಕೆ ಕೊಡ್ತಾ ಇಲ್ವಲ್ಲ?
ನಾವು ಪೂಜೆ ಒಳಗೆ ಕೇಳಿದ್ವಿ, ಎರಡು ಹಾಕಿದ್ವಿ, ಅದ್ರಾಗ ಇನ್ನೊಂದು ಐತಿ.
ಹ್ಞೂ ಎತ್ಲಾಗಾರ ಒಂದು ಕೊಟ್ರ
ಕೊಟ್ರಾತು.
ಹ್ಞೂ ಎಲ್ಲರೂ ನೋಡ್ಬೋದು.
ಏನು ಮಾಡ್ಸಲ್ಲ.
ಏನ ಇಲ್ಲೇ ದೇವಸ್ಥಾನ ನಿಮ್ದ ಕಣ,
ಕಲ್ತೀವಿ.
ಹ್ಮ್.
ನಮ್ದಲ್ಲ ನಿಮ್ದೇ ಕಣ.
ಕರೀತ್.
ಹಾಂ
ಪಟ್ ಪಟ್ ಅಂತ ಕೊಡ್ಬೇಕು. ಅದೇನು ತುಂಬ್ಕೊಂಡ್ ಕೂತ್ಕೊಂಡ್ರೆ ಯಾ ಒಂದು ಐದು ನಿಮಿಷ ಬಿಟ್ಕೊಡಿ, ಯಾಕೆ ಕೊಡ್ತದ
ಹಾಂ ಆಯ್ತು ಆಯ್ತು, ಮಾತಾಡ್ಸು.
ನಾಲ್ಕು ಬಿತ್ತು ಕೇಳ.
ಮಾತಾಡ್ಸು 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 ಮಾತಾಡ್ಸು.
ಹಂಗೆ ಕೊಡು.
ನಡೀತಾ ಕೇಳ್ತೀನಿ ಹೇಳ್ತಾರೆ.
ಹಾಂ, ಏಳು ತಕ ಹೇಳ್ತೇನೆ, ಕೊಡವ ಹಂಗೆ.
ನೀನು ಬೋರ್ ಪರ್ಸಕ್ಕೆ
ಕೆಳಗಡೆ
ಹ್ಞೂ, ಕೊಡ್ಸು.
ಹಿಂದಿನ ಏನು ಕೊಡು.
ಎಷ್ಟು ಆಟ ಇರಂಗೈತೆ.
ಹ್ಞೂ,
ಅದ್ರ ಈಗ ಬರೋದು.
ಚೆನ್ನಾಗಿ ಬಂದ್ಬಿಡುವ ದಯಮಾಡಿಸ್ತೀನಿ.
ಕೊಟ್ಟಂಗೆ ಕೊಡು. ಹ್ಞೂ, ಆಯಿತು.
ಹಾಂ, ಆತಲ್ಲ
ಆ ಕಡೆ ಆಯ್ತು.
ಬಲಗಡೆ
ಬಲಗಡೆಗೆ.
ಹ್ಞೂ ಸರಿ ಬಿಡು ಸಾಕು.
ನೋಡೋದು ಒಂದೇ ಹೂವು.
ಇನ್ನೊಂದು ಕೈ ಕೇಳಂಗೆ ಇಲ್ಲದ ಅಂತಂಗೆ.
ಹ್ಞೂ, ಒಂದೇ ಹೂವು ನೋಡೋದೇ ಕೊಡೋದು.
ಹ್ಞೂ ಸರಿ,
ಅದೇ ಹೂವು ಪಟ್ ಅಂತ ಕೊಡು.
ಇನ್ನೊಂದು ಸತಿ ಬಿತ್ತು ಕೇಳ.
ನಾನು ಕೊರ್ಸು ಬಲಗಡೆಗೆ ಕೊಡ.
ರೀಬೋರಿಗೂ ಅಲ್ಲೇ ಅಷ್ಟೇ ಚಾರ್ಜ್ ಚಾರ್ಜ್ ರೀಬೋರಿಗೂ ಅಷ್ಟೇ ಅಲ್ವೇ?
ಹ್ಞೂ
ಏ ಡಬಲ್ ಡಬಲ್ ಚಾರ್ಜ್.
ಜಾಸ್ತಿ ಜಾಸ್ತಿ ಅದೇ
ಯಾಕೆ ಎಡಗಡೆ ಕೊಡು.
ಯಾಕಪ್ಪ ಎಡಗಡೆಗೆ ಅಂತಲೇ? ಯಾಕ ಬೋರ್ ಓಡ್ತಿಲ್ವೇ?
ಎಷ್ಟು ಕಮ್ಮಿ
ಹೊಸ ಪಾಯಿಂಟ್.
ಹೊಸ
ಆಯಿತು.
ಫಸ್ಟ್ ಟೈಮ್ ಮಾಡಕ
ಪಾಯಿಂಟು.
ಇನ್ನೊಂದ್ಸತಿ ಅಡ್ ಬಿದ್ದು ಕೇಳ ಅಚ್ಚುಕಟ್ಟಾಗಿ.
ಯಾಕ ಸುಮ್ಮನೆ ಬೇಡ ಅಂತಲೇನೋ ವಸ್ತು.
ಕೇಳಿ. ಬೇಡ ಅಂತಂದ್ರೆ ಏನು ಕೊಡಲ್ಲ. ಇದು ಬೇಡವೇ ಬೇಡ ಅನ್ನಂಗಿದ್ರೆ ಇನ್ನೊಂದ್ಸತಿ ಎಡಗಡೆ ಕೊಡು. ಇಲ್ಲ ಅದೇ ಕೋರ್ಸು ಅನ್ನಂಗಿದ್ರೆ ಬಲಗಡೆ ಕೊಡು. ಹಾಂ, ತುಂಬ್ಕೆ ಬೇಡ, ಹಂಗೆ ಕೊಡು, ಬೇಡ ಅಂತ. ಒಟ್ಟ ಕೊಡ್ತಪ್ಪ.
ನೋಡಿದ್ರಲ್ಲ ಅಪ್ಪಣೆ ಕೊಟ್ಟಿದ್ದನ್ನ. ಇದೇ ಥರ ವೀಡಿಯೋ ಮತ್ತೊಂದು ಮತ್ತೊಮ್ಮೆ ಬರ್ತೀನಿ. ಅಯ್ಯೋ ನೋಡಿ, ಗುಡ್ಡ ನೋಡ್ಕೊಳ್ಳಿ. ಇದೇ ಒಂಟಿ ಕಲ್ಲು ಬೆಟ್ಟದಲ್ಲಿ ಅಮ್ಮಂತ ಅಮ್ಮನವರು ಒಂಟಿ ಕಲ್ಲಮ್ಮ ಅಂತೇಳಿ. ಇದೇ ಥರ ವೀಡಿಯೋಗಳನ್ನು ಬರ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹಲವಾರು ವಿಚಾರಗಳೊಂದಿಗೆ, ಹಲವಾರು ವಿಶೇಷಗಳೊಂದಿಗೆ ಬರ್ತೀನಿ. ನನ್ನ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ನಾನು ನಿಮ್ಮ ರಂಗದ ರಂಗು.